ಪ್ರಕಾಶ್ ಎಂಬ ಹುಡುಗನಿಗೆ ಬಾಲ್ಯದಿಂದಲೇ ಸಂಶೋಧನೆಗಳ ಮೇಲೆ ಅಪಾರ ಆಸಕ್ತಿ. ಇಂಜಿನಿಯರ್ ಆಗಿ ದೊಡ್ಡ ಸಾಧನೆ ಮಾಡಬೇಕು ಎಂಬ ಕನಸು ಅವನದ್ದು. ಅವನ ಕುಟುಂಬ ಸಾಮಾನ್ಯ ಮಧ್ಯಮ ವರ್ಗದದು. ಹಣಕಾಸಿನ ಕೊರತೆ, ತಾಯಿ ತಂದೆಯವರ ನಿರೀಕ್ಷೆಗಳು ಮತ್ತು ಸಮಾಜದ ಒತ್ತಡ ಇವೆಲ್ಲವೂ ಅವರ ಪ್ರಯಾಣವನ್ನು ಕಷ್ಟಕರವಾಗಿಸಿದೆ. ಅವನು ಹೆಚ್ಚು ಶಾಲೆಯಲ್ಲಿ ಸಮಯ ಓದಲು ಪ್ರಯತ್ನಿಸುತ್ತಿದ್ದನು, ಆದರೆ ಅಕ್ಕಪಕ್ಕದವರು ಮತ್ತು ಸ್ನೇಹಿತರು ಅವನನ್ನು “ಹಳೇ ಮಾದರಿ” ಎಂದು ಹಾಸ್ಯ ಮಾಡುತ್ತಿದ್ದರು. ಅದು ಎಲ್ಲರಿಗೂ ತಮಾಷೆ, ಆದರೆ ಅದು ದಿಕ್ಕು ತಪ್ಪಿಸುವಂತಹ ಮಾತಾಗಿತ್ತು. ಒಂದು ದಿನ ಅವನು ಬೇಜಾರಿನಿಂದ ತಾಯಿಯ ಬಳಿ ಬಂದನು ಮತ್ತು ಕೇಳಿದನು: "ಅಮ್ಮಾ, ನಾನೂ ದೊಡ್ಡ ಇಂಜಿನಿಯರ್ ಆಗಬಹುದಾ?" ಅಮ್ಮ ಮುಗುಳುನಗೆಯಿಂದ ಅವನ ತಲೆಯ ಮೇಲೆ ಕೈ ಇಟ್ಟು ಹೇಳಿದಳು: "ನೀನು ನಂಬಿದರೆ ಎಲ್ಲವೂ ಸಾಧ್ಯ. ತೊಂದರೆಗಳು ಬರುತ್ತವೆ, ಆದರೆ ನೀನು ಬಿಡದೆ ಪ್ರಯತ್ನಿಸುತ್ತಿದ್ದರೆ ತೊಂದರೆಗಳು ತಾನೇ ದೂರವಾಗುತ್ತವೆ." ಈ ಮಾತು ಪ್ರಕಾಶ್‌ಗೆ ಹೊಸ ಚೈತನ್ಯ ಕೊಟ್ಟಿತು. ಅವನು ರಾತ್ರಿ ಬೆಳಿಗ್ಗೆ ದುಡಿಯಲು ಪ್ರಾರಂಭಿಸಿದ. ಬೇರೆಯವರು ವಿಶ್ರಾಂತಿ ಪಡೆಯುವಾಗ ಅವನು ಓದುತ್ತಿದ್ದ. ಬೇರೆಯವರು ಎಂಜಾಯ್ ಮಾಡುವಾಗ ಅವನು ಸ್ವತಃ ಪ್ರಾಯೋಗಿಕ ಸಂಶೋಧನೆಗಳನ್ನು ಮಾಡುತ್ತಿದ್ದ. ಒಂದು ದಿನ, ವಿಜ್ಞಾನ ಪ್ರದರ್ಶನದಲ್ಲಿ ಅವನು ತಯಾರಿಸಿದ ಹೊಸ ಆವಿಷ್ಕಾರ ಎಲ್ಲರಿಗೂ ಇಷ್ಟ ಆಗಿ ಗೆದ್ದಿತು. ಅವನಿಗೆ ಬಹುಮಾನ ಕೂಡ ಸಿಕ್ಕಿತು. ಅದನ್ನು ಗಮನಿಸಿದ ದೊಡ್ಡ ಕಂಪನಿ ಅವನಿಗೆ ಉಚಿತ ಶಿಕ್ಷಣ ಹಾಗೂ ಸಂಶೋಧನೆಗೆ ಅವಕಾಶ ಮಾಡಿಕೊಟ್ಟಿತು. ಅವನ ಪರಿಶ್ರಮದ ಫಲವಾಗಿ ಕೆಲ ವರ್ಷಗಳ ನಂತರ ಅವನು ಖ್ಯಾತ ಇಂಜಿನಿಯರ್ ಆಗಿ ಬೆಳೆದ. ಈಗ ಅವನು ಒಬ್ಬ ದೊಡ್ಡ ಇಂಜಿನಿಯರಿಂಗ್. ಹಿಂದೆ ಅವನನ್ನು ತಮಾಸೆ ಮಾಡಿದ್ದವರೇ ಈಗ ಅವನನ್ನು ಪ್ರೇರಣೆಯಾಗಿ ನೋಡತೊಡಗಿದರು, ಏಕೆಂದರೆ ಪ್ರಕಾಶ್ ಬಿಟ್ಟುಕೊಡುವವನಾಗಿರಲಿಲ್ಲ. ನೀವು ಯಾವುದೇ ಗುರಿ ಹೊಂದಿದ್ದರೂ ಅದನ್ನು ತಲುಪಲು ಪ್ರತಿದಿನ ಸಣ್ಣ ಹೆಜ್ಜೆ ಹಾಕಬೇಕು. ತೊಂದರೆಗಳು ಯಾವಾಗಲೂ ಇರುತ್ತವೆ, ಆದರೆ ಶ್ರದ್ಧೆ, ಪರಿಶ್ರಮ ಹಾಗೂ ಧೈರ್ಯ ಇದ್ದರೆ ಯಾವ ಕನಸು ಆಗಲಿ ನನಸಾಗುತ್ತದೆ. ನಂಬಿಕೆ ಇಟ್ಟು ಪರಿಶ್ರಮದಿಂದ ಕೆಲಸ ಮಾಡಿ, ನಿಮ್ಮ ಯಶಸ್ಸು ನಿಮ್ಮನ್ನು ಕಾಯುತ್ತಿದೆ.